ನೋಡಿ, ಈಗ ನಾಚಿಕೆಗೇಡು ಬಿಜೆಪಿಯವರು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ದಾರೆ, ಚುನಾವಣಾ ಸಂದರ್ಭದಲ್ಲೂ ಕರ್ನಾಟಕಕ್ಕೆ ಪರಿಹಾರ ಕೊಟ್ಟ ಮೋದಿಗೆ ಧನ್ಯವಾದ. ಇನ್ನ ಪರಿಹಾರ ಬಂದೂ ಇಲ್ಲ. ಏಳು ತಿಂಗಳಿಂದ ನಮ್ಮನ್ನ ಬೀದಿ ಬೀದಿ ಅಲ್ಸಿದ್ದಾರೆ. ಇಡೀ ಸರ್ಕಾರ ಹೋಗಿ ಕೂತ್ಕೊಂಡು ಡೆಲ್ಲಿಯಲ್ಲಿ ರೋಡ್ ಮೇಲೆ ಜಂತರ್ ಮಂತರಲ್ಲಿ ಕೂತ್ಕೊಂಡು ಹೋರಾಟ ಮಾಡುವಷ್ಟು ಮಟ್ಟಕ್ಕೆ ನಮ್ಮನ್ನ ಇಳಿಸಿದ್ರು. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿ ವಾದ ಮಾಡೋವರೆಗೂ ಕೂಡ ಈ ರಾಜ್ಯದಲ್ಲಿ ಬಿಜೆಪಿಯವರಿಗೆ ಉಸಿರೇ ಇರಲಿಲ್ಲ. ಕರ್ನಾಟಕದ ವಿರುದ್ಧ ಹೇಳಿಕೆಗಳು ಕೊಟ್ಟು ಅನ್ಯಾಯದ ಮೇಲೆ ಅವಮಾನವನ್ನು ಕೂಡ ಮಾಡಿದ್ರು ನಮ್ಮ ರಾಜ್ಯದ ನಾಯಕರು. ಅದೆಲ್ಲ ಆದ್ಮೇಲೆ ಇವತ್ತು ಆಗಿರೋ ಅನ್ಯಾಯವನ್ನ ಮುಚ್ಚಾಕೊಳ್ಳೋಕ್ಕೋಸ್ಕರ ಅವ್ರು ಹೇಳ್ತಾರೆ ಮೋದಿ ಪರಿಹಾರ ಕೊಡ್ತಾ ಇರೋ ಮೋದಿ ಅವರಿಗೆ ಧನ್ಯವಾದಗಳು ಅಂತ. ಇದಕ್ಕಿಂತ ಅವಮಾನ, ಹಾಸ್ಯ ಮತ್ತೊಂದು ಉದಾಹರಣೆ ಸಿಗ್ಲಿಕ್ಕಿಲ್ಲ. ನಾನು ಕೇಳಲಿಕ್ಕೆ ಬಯಸ್ತೇನೆ, ಯಾಕೆ ಕರ್ನಾಟಕದ ಜನಗಳ ಮೇಲೆ ಈ ದ್ವೇಷ? ಇಷ್ಟು ಅನ್ಯಾಯ ಮಾಡಬೇಕಾದ್ರೆ ಏನು ನಾವು ನಿಮ್ಗೆ ಮೋಸ ಮಾಡಿದ್ದೇವೆ? ನಮ್ಮಿಂದ ನಿಮಗೆ ಏನ್ ತಪ್ಪಾಗಿದೆ? ಯಾಕೆ ನಮ್ಮ ಕರ್ನಾಟಕದ ಜನಗಳ ಮೇಲೆ ಈ ದ್ವೇಷ ಸಾಧಿಸ್ತಾ ಇದ್ದೀರಾ? ಹಾಗಾಗಿ ಚುನಾವಣೆ ಹೊಸ್ತಿಲ್ನಲ್ಲಿ ಇವತ್ತು ನಮಗೆ ಮುಖ್ಯ ರಾಜಕೀಯ ಅಲ್ಲ. ನಾವು ಮೊದಲಿನಿಂದಲೂ ಈ ವಿಚಾರದಲ್ಲಿ ಸ್ಪಷ್ಟ ಇದ್ದೇವೆ. ನಾವು ಯಾವುದು ಇದರಲ್ಲಿ ನಮ್ಮದು ಪ್ರತಿಷ್ಠೆ ಪ್ರಶ್ನೆ ಇಲ್ಲ. ನಾವು ಅವರ ಮನೆಗೆ ಹೋಗಿದ್ದೇವೆ, ಅವರ ಆಫೀಸುಗಳಿಗೆ ಹೋಗಿ ಕೈ ಮುಗಿದು ಕೇಳ್ಕೊಂಡಿದ್ದೇವೆ. ಕೇಳಿದಾಗ ಕೊಟ್ಬಿಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ರೈತರಿಗೆ ಪರಿಹಾರ ಸಿಕ್ಕಿರ್ತಾ ಇತ್ತು. ಇವತ್ತು ಕೊಡ್ತೀವಿ ಅಂತ ಹೇಳಿದ್ದಾರೆ, ಬಿಟ್ರೆ ಇನ್ನೂ ಕೊಟ್ಟಿಲ್ಲ. ಅವರು ತಕ್ಷಣ ಕೊಡಬೇಕು, ಈ ದುಡ್ಡು ರೈತರಿಗೆ ತಲುಪಬೇಕು ತತ್ಕ್ಷಣ. ಇದೇ ನಮಗೆ ಮುಖ್ಯ. ಬಿಟ್ರೆ ರಾಜಕೀಯವಾಗಿ ಇದು ಯಾರಿಗೆ ಪ್ಲಸ್ಸು ಮೈನಸ್ಸು ಅದು ನಮಗೆ ಇಲ್ಲ. ನಮಗೆ ಮುಖ್ಯ ಕರ್ನಾಟಕ ಅನ್ಯಾಯದ ವಿರುದ್ಧ ಹೋರಾಟಕ್ಕೆ ಜಯ ಸಿಕ್ಕಿದೆ ಅನ್ನೋ ಸಂತೋಷ ಅಂತೂ ನಮಗೆ ಇದೆ. ನೋಡೋಣ, ಅವರು ಈ ವಾರದ ಒಳಗಡೆ ಬಿಡುಗಡೆ ಮಾಡ್ತಾರೆ ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ದೇವೆ. ಅವ್ರೇನಾದ್ರೂ ಬಿಡುಗಡೆ ಮಾಡಲಿಲ್ಲ ಅಂದ್ರೆ ಮತ್ತೆ ನಾವು ಸುಪ್ರೀಂ ಕೋರ್ಟ್ನಲ್ಲಿ ಬಿಡುಗಡೆಗೆ ಒತ್ತಾಯ ಮಾಡ್ತೇವೆ. ಯಾಕೆ ಅಂದ್ರೆ ಬರೀ ಅನೌನ್ಸ್ ಮಾಡಿಬಿಟ್ಟು ಕೈಗೆ ಬಂದಿದ್ದು ಬರೀ ಖಾಲಿ ಚಿಪ್ಪು ಖಾಲಿ ಚೆಂಬಾದ್ರೆ ಅದರಿಂದ ಪ್ರಯೋಜನ ಇಲ್ಲ. ಹಾಗಾಗಿ ಅನೌನ್ಸ್ಮೆಂಟ್ ಇಂದ ಹೊಟ್ಟೆ ತುಂಬಲ್ಲ, ದುಡ್ಡು ಬಿಡುಗಡೆ ಆಗಬೇಕು. ಹದಿನೆಂಟು ಸಾವಿರದ ಒಂದೂರ ಎಪ್ಪತ್ತೆರಡು ಕೋಟಿ ನಮಗೆ ಬರಬೇಕು. ಅಲ್ಲಿವರೆಗೂ ನಾವು ಕೋರ್ಟ್ನಲ್ಲಿ ಹೋರಾಟ ನಾವು ಮುಂದುವರಿಸ್ತೇವೆ. ಹಾಗಾಗಿ ಬರೀ ಅನೌನ್ಸ್ಮೆಂಟ್ ಇಂದ ನಮಗೆ ಪ್ರಯೋಜನ ಆಗೋದಿಲ್ಲ, ಹಣ ಬಿಡುಗಡೆ ಆಗಬೇಕು, ರೈತರಿಗೆ ತಲುಪಬೇಕು.